ಈ ಪಟ್ಟಣದ ಆರಾಧ್ಯ ದೇವರಾಗಿರುವಂಥ ನಂದೀಶನ ಸ್ಮರಣೆ ಮಾಡಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಬಸವೇಶ್ವರ ಸೇವಾ ಸಮಿತಿಯವರು ಶ್ರಾವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂಥ ಬಸವಾದಿ ಶಿವಶರಣರ ವಚನ ಚಿಂತನ ಪ್ರವಚನದ ಭವ್ಯವಾದ ವೇದಿಕೆಯಲ್ಲಿ ಮುಹೂರ್ತಗೊಳಿಸಿರುವಂಥ ಬಾಗೇವಾಡಿ ಪಟ್ಟಣದ ವಿರಕ್ತ ಮಠದ ಪರಮಪೂಜ್ಯರಾಗಿರುವಂಥ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ, ಬಸವೇಶ್ವರ ಸೇವಾ ಸಮಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಜಾತ್ರಾ ಕಮಿಟಿಯ ಎಲ್ಲ ಪದಾಧಿಕಾರಿಗಳೇ, ಒಂದು ತಿಂಗಳ ಪರ್ಯಂತರ ನಾದ ನಿನಾದ ಸುನಾದಗಳ ಮುಖಾಂತರ ಸಂಗೀತದ ಸುಧೆಯನ್ನು ಉಣಬಡಿಸ್ತಾ ಇರುವಂಥ ಆತ್ಮೀಯ ಕಲಾ ಬಳಗವೇ, ಈ ಪ್ರವಚನವನ್ನು ಆಲಿಸಿ ನಾವೆಲ್ಲರೂ ಪಾವನರಾಗಬೇಕನ್ನುವಂಥ ಹಂಬಲವನ್ನು ಇಟ್ಕೊಂಡು ಬಂದಿರುವಂಥ ಬಸವನ ಬಾಗೇವಾಡಿಯ ಸಮಸ್ತ ಮಹಾಜನಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಂಗದಲ್ಲಿರುವಂಥ ಚಿಜ್ಯೋತಿಗೆ ಶರಣು ಶರಣಾರ್ಥಿ. ಈ ಪ್ರವಚನವನ್ನು ಅಂತರ್ಜಾಲಗಳ ಮುಖಾಂತರ ನಾಡಿಗೆ ಬಿತ್ತರಿಸ್ತಾ ಇರುವಂಥ ನಿಮ್ಮೂರಿನ ಶ್ರೇಷ್ಠ ಸದ್ಭಕ್ತನಾಗಿರುವಂಥ ಶರಣು ಬಸ್ತಾಳವರೇ, ನಿಮಗೂ ಕೂಡ ಶರಣಾರ್ಥಿಗಳನ್ನು ತಿಳಿಸಿ, ಪ್ರತಿನಿತ್ಯ ಒಂದೊಂದು ಚಿಂತನೆಯನ್ನು ನಾವು ಮಾಡ್ತಾ ಇದ್ದೇವೆ. ಕಲ್ಯಾಣದ ಶರಣರ ಪ್ರಕಾರ ದೇವರು ಎಲ್ಲಿದಾನಂದರೆ ಬೇರೆ ಕಡೆ ದೇವರು ಎಲ್ಲಿ ಇಲ್ಲ, ನಿನ್ನ ಅಂತರಂಗದೊಳಗೆ ಭಗವಂತ ನೆಲೆ ನಿಂತಿದ್ದಾನೆ ಅನ್ನುವಂಥ ಮಾತನ್ನು ಬಹಳ ಸುಂದರವಾಗಿ ನಮಗೆಲ್ಲರಿಗೂ ತಿಳಿಪಡಿಸಿದ್ದಾರೆ. ಶರಣರ ಸಿದ್ಧಾಂತವನ್ನು ನಾವು ಕೇಳ್ತಾ ಏನು ಹೊರಟಿದ್ದೇವೆ, ಅವರ ತತ್ವದಂತೆ ನಾವು ಬದುಕುವಂಥ ಕೆಲಸವನ್ನು ಮಾಡಿದರೆ ಎಲ್ಲ ಶರಣರ ಕೃಪೆ ನಮ್ಮ ಮೇಲೆ ಆಗ್ತದೆ. ನಿನ್ನೆ ನಾನು ಬಹಳ ಸುಂದರವಾಗಿ ದೇವರು ಎಲ್ಲಿದಾನ ಅಂತ ತಿಳ್ಕೊಂಡು ವಿಚಾರ ಮಾಡಿದರೆ ದೇವರು ನಮ್ಮನ್ನು ಬಿಟ್ಟು ಇಲ್ಲ ಅನ್ನುವಂಥ ವಿಚಾರವನ್ನು ಕುರಿತು ನಾವು ಚಿಂತನೆ ಮಾಡಿದ್ದೇವೆ. ದೇವರು ಹೇಗದಾನಂದರೆ, ನಿಮ್ಮ ಮನೆಗೆ ಬೀಗರುಗಳು ಬಂದಾಗ ಅಥವಾ ಬೀಗರು ಅಥವಾ ಬಿಜ್ಜರು ಬಂದಾಗ, ಸಂಬಂಧಿಕರು ಬಂದಾಗ, ಆ ಸಂಬಂಧಿಕರು ಬೀಗರೆಲ್ಲರೂ ನಿಮ್ಮ ಜೊತೆಗೇನೆ ಇರಬೇಕು ನಿಮ್ಮ ಮನೆಯೊಳಗ ಅಂತ ವಿಚಾರ ಮಾಡ್ತಾರೆ. ಯಾವಾಗ ಬೀಗರು ನಮ್ಮ ಹತ್ರನೇ ಇರಬೇಕು ಅಂದಾಗ ನಾವೆಲ್ಲ ಬೀಗರಿಗೆ ವ್ಯವಸ್ಥೆ ಮಾಡ್ತೀವಿ, ಇಲ್ಲಿರೋದು ಬೇಡ, ಎಲ್ಲಾದರೂ ಲಾಡ್ಜಿನೊಳಗೆ ನಿಮಗೆ ಇರಾಕ ವ್ಯವಸ್ಥೆ ಮಾಡ್ತೀವಿ ಅಂತ ತಿಳ್ಕೊಂಡು ನಾವು ಮನೆಯವರೆಲ್ಲರೂ ಸೇರಿಕೊಂಡು ಬೀಗರಿಗೆ ಲಾಡ್ಜಿನೊಳಗೋ ಅಥವಾ ಯಾವುದಾದ್ರೂ ದೊಡ್ಡ ಹೋಟೆಲ್ಲಿನೊಳಗೋ ಇರಾಕ ವ್ಯವಸ್ಥೆ ಮಾಡ್ತೇವೆ. ಆ ಹೋಟೆಲ್ಲಿನೊಳಗ ಲಾಡ್ಜಿನೊಳಗೆ ಎಲ್ಲ ರೀತಿಯಾಗಿರುವಂಥ ವ್ಯವಸ್ಥೆ ಇರ್ತದೆ. ಆದರೆ ಬೀಗರಿಗೆ ನಿದ್ದೆ ಹತ್ತೋದಿಲ್ಲ. ಮಲಗಲಿಕ್ಕೆ ಸುಂದರವಾದ ಕಾಟ ಇರ್ತದೆ, ಬೆಡ್ ಇರ್ತದೆ, ಹಾಕ್ಕೊಳ್ಳಲಿಕ್ಕೆ ಅಥವಾ ಹೊಚ್ಕೊಳ್ಳಲಿಕ್ಕೆ ಏನೆಲ್ಲ ವ್ಯವಸ್ಥೆ ಇರ್ತದೆ, ಸೆಕೆ ಆದರೆ AC ಇರ್ತದೆ, ಫ್ಯಾನ್ ಇರ್ತದೆ, ಎಲ್ಲ ವ್ಯವಸ್ಥೆ ಇರ್ತದೆ. ಆದರೂ ಸಹಿತ ಬೀಗರಂತಾರ, ನಾವು ಏನೆಲ್ಲ ಕೊಟ್ಟರು ಏನೆಲ್ಲ ಇದ್ರೂ ಸಹಿತ ನಮಗಿಲ್ಲಿ ನಿದ್ದೆ ಬರ್ತಾ ಇಲ್ಲ, ನಾವು ನಮ್ಮ ಸಂಬಂಧಿಕರ ಮನೆಯೊಳಗಿದ್ದಾಗಲೇ ನಮಗೆ ತೃಪ್ತಿ ಅನ್ನುವಂಥ ಭಾವವನ್ನು ವ್ಯಕ್ತಪಡಿಸ್ತಾರಲ್ಲ, ಹಾಗೆ ಭಗವಂತ ದೇವಸ್ಥಾನದಲ್ಲಿ ಇರಾಕಿಚ್ಚ ಪಡೋದಿಲ್ಲ, ಭಕ್ತನ ಹೃದಯ ಕಮಲದಲ್ಲಿ ಇದ್ದಾಗಲೇ ನನಗೆ ಸಂಬಂಧ, ಆನಂದ, ಖುಷಿ ಅನ್ನುವಂಥ ಮಾತನ್ನು ದೇವರು ನಮಗೆ ತಿಳಿಸಿಕೊಡ್ತಾನೆ. ಹಾಗಾಗಿ ಭಕ್ತರ ಹೃದಯ ಕಮಲದಲ್ಲಿ ಭಗವಂತ ನೆಲೆಸಿದ್ದಾನೆ. ನಾವೆಲ್ಲರೂ ಅಂತೀವಿ, ದೇವರು ಗುಡಿಯಾಗದಾನ, ದೇವರು ಗುಡ್ಡದಾಗದಾನ, ದೇವರು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿದ್ದಾನ ಅಂತ ನಾವೆಲ್ಲ ಭಾವಿಸ್ಕೊಳ್ತೀವಲ್ಲ. ದೇವರು ಎಲ್ಲಿದ್ದಾನಂದ್ರೆ ನಮ್ಮನ್ನು ಬಿಟ್ಟು, ನಮ್ಮ ಅಂತರಂಗವನ್ನು ಬಿಟ್ಟು ಬೇರೆ ಕಡೆ ಇಲ್ಲ. ಪಾರ್ವತಿ ಒಂದು ಸಾರಿ ಭಗವಂತನಿಗೆ ಕೇಳ್ತಾಳಂತೆ, ದೇವರೇ ನೀನು ಇರೋದಾದ್ರೂ ಎಲ್ಲಿ ಅಂತ ಪ್ರಶ್ನೆ ಮಾಡ್ತಾಳೆ. ಶಿವ ಹೇಳ್ತಾನೆ, ನ ಹಂ ವಸಾಮಿ ಕೈಲಾಸೆ ನಮೇರು ನಚ ಮಂದಿರೆ ಮದ್ಭಕ್ತ ಯತ್ರ ತಿಷ್ಟಂತಿ ಪಾರ್ವತಿ ತತ್ರ ತಿಷ್ಟಾಮಿ ಅಂತ ತಿಳ್ಕೊಂಡು ದೇವರು ಉತ್ತರವನ್ನು ಕೊಡ್ತಾನಂತೆ. ನಾನು ಗುಡಿ ಗುಂಡಾರಗಳಲ್ಲಿಲ್ಲ, ನಾನು ಪರ್ವತಗಳಲ್ಲಿಲ್ಲ, ನಾನು ಗುಡ್ಡ ಬೆಟ್ಟಗಳಲ್ಲಿಲ್ಲ, ನಾನಿರೋದು ಎಲ್ಲಿ ಅಂದರೆ ಯಾವ ಭಕ್ತ ಭಕ್ತಿಯಿಂದ ನನ್ನನ್ನು ಧ್ಯಾನ ಮಾಡ್ತಾನ, ಪೂಜಿಸ್ತಾನ, ಆತನ ಹೃದಯ ಕಮಲದಲ್ಲಿ ನಾ ಸದಾಕಾಲ ಇರ್ತೀನಿ ಅಂತಾನಂತೆ ಭಗವಂತ. ಹಾಗಾದರೆ ದೇವರು ನಮ್ಮ ಹೃದಯದಲ್ಲೇ ಇದ್ದಾನೆ ಹೊರತಾಗಿ ಬೇರೆ ಕಡೆ ಇಲ್ಲ. ನಾವೆಲ್ಲ ಎಲ್ಲೆಲ್ಲೋ ಹೊಂಟೀವಿ. ನಮ್ಮ ಹೃದಯವನ್ನ ನಮ್ಮನ್ನು ನಾವು ಅರ್ಥಕೊಂಡಿಲ್ಲ. ತನ್ನ ತಾನರಿದವನೇ ತಾನೇ ನಿಜವಾದ ದೇವರು ನೋಡ ಅಂತಾರಲ್ಲ, ನಮ್ಮನ್ನು ನಾವು ತಿಳ್ಕೊಂಡಿಲ್ಲ. ನಮ್ಮನ್ನು ನಾವು ತಿಳ್ಕೊಳ್ಬೇಕಂದ್ರೆ ಒಬ್ಬ ಶ್ರೇಷ್ಠ ಗುರುವಿನ ಸಾಮೀಪ್ಯವನ್ನು ನಾವು ಪಡ್ಕೊಳ್ಳೇಬೇಕು. ನಮ್ಮನ್ನು ನಾವು ಅರ್ಥ ಮಾಡಿಕೊಳ್ಬೇಕು ಅಂದರೆ ಯೋಗಿಯಾಗಿರುವಂಥ ಶ್ರೇಷ್ಠ ಶಿವಯೋಗಿಯಾಗಿರುವಂಥ ಒಂದಿಷ್ಟು ಮಾರ್ಗದರ್ಶನವನ್ನು ಮಾಡ್ತಾನೆ. ಮೊಟ್ಟ ಮೊದಲು ನಿನ್ನನ್ನು ನೀನು ಅರ್ಕೋ, ನಿನ್ನನ್ನು ನೀ ತಿಳಿ ಅಂದಾಗ ದೇವರು ನಿನಗೆ ಎಲ್ಲದಾನ ಅನ್ನೋದು ಗೊತ್ತಾಗ್ತದೆ. ನಿನ್ನನ್ನು ಬಿಟ್ಟು ದೇವರಿಲ್ಲ ಅಂತ ಭಾಳ ಸುಂದರವಾಗಿ ಕಲ್ಯಾಣದ ಶರಣರು ಹೇಳಿದಂತೆ ನಾವು ಒಂದಿಷ್ಟು ನಮ್ಮನ್ನು ನಾವು ತಿಳ್ಕೊಳ್ಬೇಕಲ್ಲ. ನಮ್ಮನ್ನು ನಾವು ತಿಳ್ಕೊಳ್ಳೋದಂದ್ರೆ ಬಹಳಷ್ಟು ಕಷ್ಟ, ಅದನ್ನು ಅರ್ಥ ಮಾಡಿಕೊಳ್ಳೋಕ್ಕಾಗೋದಿಲ್ಲ. ನಿಮ್ಗೆಲ್ಲರಿಗೆ ಹೇಳಬೇಕಂದ್ರೆ ಒಬ್ಬ ಹೋದ, ಹೋಗಿ ಅಂತಾನ ಯಾವುದು ಶ್ರೇಷ್ಠ, ಯಾರು ದೊಡ್ಡವರು, ಎಲ್ಲಿ ದೇವರದಾನಂದ್ರ ದೊಡ್ಡದಾಗಿರುವಂಥ ಶ್ರೇಷ್ಠವಾಗಿರುವಂಥ ವಸ್ತು ಯಾವುದೈತಿ ಅದನ್ನು ಎಲ್ಲರೂ ಯಾರು ಪೂಜೆ ಮಾಡ್ತಾರೆ ಅದೇ ದೊಡ್ಡದು, ಅದೇ ದೇವರು ಅಂತ ಭಾವಿಸ್ಕೊಂಡು ಗಣೇಶ ಚತುರ್ಥಿಯೊಳಗೆ ಒಂದು ಗಣಪತಿ ತಗೊಂಡು ಬಂದವ ಪೂಜೆ ಮಾಡಕ್ಕೆ. ಗಣಪನೇ ದೇವರು. ಗಣಪನನ್ನು ಬಿಟ್ಟು ಯಾವ ದೇವರನ್ನು ಮೊಟ್ಟ ಮೊದಲು ಪೂಜೆ ಮಾಡೋದಿಲ್ಲ. ನಿಮ್ಮ ಮನೆಯೊಳಗೆ ಯಾವುದೇ ಕಾರ್ಯವನ್ನು ಮಾಡಿದರೂ ಸಹಿತ ಮೊಟ್ಟ ಮೊದಲು ವಿನಾಯಕನನ್ನು ಪೂಜೆ ಮಾಡ್ತೇವೆ, ವಿನಾಯಕನನ್ನು ಪೂಜೆ ಮಾಡ್ತೇವೆ ಅಂತ ವಿನಾಯಕನೇ ಶ್ರೇಷ್ಠ ಅನ್ನುವಂಥ ಭಾವನೆಯೊಳಗೆ ಗಣಪತಿಯನ್ನು ತಂದು ಪೂಜೆ ಮಾಡಾಕತ್ತಿದ. ಗಣಪತಿಯನ್ನು ಪೂಜಿಸುವಂಥ ಸಂದರ್ಭದೊಳಗ ಆತನ ಮುಂದೆ ಇಟ್ಟಿರುವಂಥ ಉಂಡಿಯನ್ನ ಒಂದು ಇಲಿ ತಿನ್ನಾಕತ್ತು. ಕಳವಿಲಿ ಬಂದು ಏನು ಮಾಡಾಕತ್ರಿ? ಇಲಿ ತಿನ್ನಾಕತ್ತು. ಇವ ಅಂತಾನ ಗಣಪತಿ ಶ್ರೇಷ್ಠ ಅನ್ಕೊಂಡೆ, ಗಣಪತಿ ದೊಡ್ಡವ ಅನ್ಕೊಂಡೆ, ಗಣಪತಿ ಮುಂದಿರುವಂಥ ಇಲಿ ಉಂಡಿಯನ್ನ ಇಲಿ ಗಣಪತಿಯನ್ನು ಹೆದರಿಸಿ ತಿನ್ನುತ್ತ ಅಂದ್ರ ಗಣಪತಿ ದೊಡ್ಡವಲ್ಲ, ಇಲಿ ದೊಡ್ಡವ ಅಂದವ. ಇಲಿ ಪೂಜೆ ಮಾಡಾಕತ್ತಿದ. ಆ ಇಲಿ ಹೋತು. ಇಲಿ ಹೋಗಿ ಹೆಗ್ಗಣಾತದು ತಿಂದು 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 ಒಟ್ಟ ಹೊಡಿತಿದ್ದಿಲ್ಲ ಅದನ್ನು. ದೇವರು ದೇವರು ಅದೇ ದೊಡ್ಡದು ಅದೇ ದೊಡ್ಡದು ಅನ್ಕೊಂತ ಅದನ್ನು ಪೂಜೆ ಮಾಡಿದ. ಒಂದು ದಿನ ಇಲಿ ಯಾವುದಕ್ಕ ಅಂಜಿತು ಅಂದ್ರೆ ಬೆಕ್ಕಿಗೆ ಅಂಜಿತು, ಬೆಕ್ಕಿಗೆ. ಅವಾಗವ ಅಂತಾನೆ, ಇಲಿ ದೊಡ್ಡದಲ್ಲ, ಇಲಿ ಬೆಕ್ಕಿಗೆ ಅಂಜುತ್ತಂದ್ರ ಇಲಿಕ್ಕಿಂತ ದೊಡ್ಡದು ಯಾವುದು ಅಂದ್ರೆ ಬೆಕ್ಕು. ಅದಕ್ಕೆ ಆ ಬೆಕ್ಕು ಪೂಜೆ ಮಾಡಕತ್ತಿದವ. ಇದ ದೊಡ್ಡದು, ಇದ ದೇವರು.
ಹಿಂಗೆ ಮಾಡಿದ ಬೆಕ್ಕನ್ನೋದು ಎಲ್ಲ ತಿಂದು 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 ಬಾವುಗಾತದು, ಬಾವುಗ್ ಬೆಕ್ಕಾತು. ಆ ಬೆಕ್ಕು ಏನಾತಂದ್ರೆ ಒಂದು ದಿನ ನಾಯಿಯನ್ನು ನೋಡಿ ಅಂಜಾಕ್ ಹತ್ಯದು ಬೆಕ್ಕು. ಅವಾಗಂತಾನ, ಓಹೋ ಬೆಕ್ಕು ದೊಡ್ಡದು ಅನ್ಕೊಂಡೆ, ಆ ಬೆಕ್ಕು ನಾಯಿ ನೋಡಿ ಅಂಜುತ್ತ ಅಂದ್ರೆ ಈ ಭೂಮಿಯ ಮೇಲೆ ಶ್ರೇಷ್ಠವಾದದ್ದು ದೊಡ್ಡದು ಯಾವುದು, ದೇವ್ರು ಯಾವುದು ಅಂದ್ರೆ ನಾಯಿ ಅಂತ ನಾಯಿ ಪೂಜೆ ಮಾಡಾಕತ್ತಿದ. ಕೊನೆಗೊಂದು ದಿನ ಮನ್ಯಾಗ ಹೆಂಡತಿ ರೊಟ್ಟಿ ಮಾಡಾಕತ್ತಿದ್ಲು. ರೊಟ್ಟಿ ಮಾಡುವಂಥ ಸಮಯದೊಳಗೆ ನಾಯಿ ಒಳಗೆ ಹೋಗಿ ರೊಟ್ಟಿಯನ್ನು ತಗೊಂಡು ಬರ್ಬೇಕನ್ನೋಷ್ಟ್ರೊಳಗಾಗಿನೇ ಹೆಂಡತಿ ಏನು ಮಾಡಿಲ್ದಂದ್ರ ಒಂದು ಕಟ್ಟಿಗೆ ಹಿಡ್ಕೊಂಡು ಆ ನಾಯಿನ ಹೊಡ್ಯಾಕ ಹೊಂಟ್ಲು. ಆಕೆಗೆ ಹೆದರಿ ಓಡಿ ಹೋತದ ನಾಯಿ. ಅವಾಗ ಇವ ಅಂದ, ನಾಯಿ ದೊಡ್ಡದು ಅನ್ಕೊಂಡೆ, ನಾಯಿ ದೊಡ್ಡದಲ್ಲ, ನನ್ನ ಹೆಂಡತಿ ನೋಡಿ ನಾಯಿ ಹೆದರುತ್ತಂದ್ರ ನನ್ನ ಹೆಂಡತಿ ದೊಡ್ಡಾಕಿ ಅಂತ ಹೆಂಡತಿ ಪೂಜೆ ಮಾಡಾಕತ್ತಿದೀವ. ಹೆಂಡತಿಯನ್ನು ಪೂಜೆ ಮಾಡಾಕತ್ತಿದ. ಹೆಂಡತಿ ಅನ್ಕೊಂಡ್ಲು, ಇದ ಚಾನ್ಸ್, ಈ ಚಾನ್ಸ್ನೊಳಗನ ನಾನು ಏನು ಬೇಕಾದರೂ ಕೊಂಡ್ಕೊಳ್ಬಹುದು, ಏನು ಬೇಕಾದರೂ ಸಂಪಾದನೆ ಮಾಡ್ಬೋದು ಅನ್ಕೊಂಡ್ಲು. ಆಕೆ ಹೇಳಾಕತ್ತಿಲ್ದು, ನಾನು ದೇವ್ರು ಅನ್ಕೊಂಡಿಯಲ್ಲ, ನಾನಾ ದೊಡ್ಡ ಆಕೆ ಅನ್ಕೊಂಡಿಯಲ್ಲ, ನಾ ಹೇಳಿದ್ದು ನೀ ಮಾಡ್ಬೇಕಂದ್ಲು. ಅವಾಗ ಅವ ಅಂದ್, ಏನು ಮಾಡ್ಬೇಕು? ಏನಿಲ್ಲ, 70,000 ರೂಪಾಯಿಗೆ ಒಂದು ತೊಲಿ ಬಂಗಾರ ಐತಿ, ಈಗ ನನಗೆ 2 ತೊಲಿ ಬಂಗಾರ ತಂದು ಕೊಡು ಅಂದ್ಲಾಕಿ. ಹಂಗ ಇದ್ರೆ ಅಂತ ತಂದು ಕೊಡ್ತಿದ್ದಿಲ್ಲವ. ಯಾವಾಗ ದೊಡ್ಡಾಕಿ ಅಯ್ಯೋ ಕೇಳಾಕತ್ತಾಳಂದ್ರೆ ಏನಾರ ಮಾಡಿ ಕೊಡಬೇಕು ತರಬೇಕು ಅಂತ ಸಾಲ ಮಾಡಿ 2 ತೊಲಿ ಬಂಗಾರ ತಂದು ಕೊಟ್ಟ. ಮತ್ತೆ ಒಂದು ವಾರ ಹೋತು, ಮತ್ತೆ ಚಲೋ ಮಾಡಿಲ್ದು, ನನಗೆ ಬೋರ್ಮಳ ಮಾಡಿಸ್ಕೊಡ್ರಿ, ಮಾಡಿಸ್ಕೊಡುದಿಲ್ಲ ಅಂದ್ರ ಶಾಪ ಕೊಟ್ಟುಗಿಟ್ಟಾಳ ಅನ್ನೋದು ಕವ ಅಂದ. ಹೆಂಗಾರ ಮಾಡಿ ಮಾಡಿಸ್ಕೊಡ್ತೀನಿ ಅಂದ. ಒಂದು ವಾರ ಟೈಮ್ ಕೊಟ್ಲು, ಆಗ್ಲಿಲ್ಲ. ಕೊನೆಗೆ ಕಾಟ ಕೊಡಕತ್ತಿಲ್ದು. ಏನಂತ, ಅಯ್ಯೋ ನೀವು ಬಂಗಾರ ಕೊಡ್ಲಿಲ್ಲ ಅಂದ್ರ ನೀವು ಗೌರವ ಎಲ್ಲಿ ಕೊಡ್ತೀರಿ, ನನ್ನನ್ನ ದೇವ್ರು ಅನ್ಕೊಂಡಿರಿ, ನನಗೆ ಬಂಗಾರ ಕೊಡ್ತಾ ಇಲ್ಲ ಅಂದ್ರೆ ನಾನು ಸುಮ್ಮ ಬಿಡೋದಿಲ್ಲ, ತವ್ರ ಮನೆಗೆ ಹೊಕ್ಕಿನಿ ಅಂತ ತಯಾರಲ್ದಾಕಿ. ಅವಾಗ ಸರ್ದು ನಿಂತು ಕಪಾಳಕ್ಕೆ ಹೊಡೆದು ನೋಡ್ರಿ. ಯಾವಾಗ ಸರ್ದು ನಿಂತು ಎರಡು ಹೇಟು ಕಪಾಳಕ್ಕೆ ಹೊಡೆದ ಅವಾಗಂತಾನ, ಓಹೋ ಇಟ್ಟು ದಿನ ಬೆಕ್ಕು ದೇವ್ರಂದೆ, ನಾಯಿ ದೇವ್ರಂದೆ, ನನ್ನ ಹೆಂಡತಿ ದೇವ್ರಂದೆ, ನನ್ನ ಹೆಂಡತಿಯನ್ನು ನಾನೇ ಹೆದರಿಸಿದ್ದೀನಿ ಅಂದ್ರೆ ಇನ್ನು ಮೇಲೆ ನಾನೇ ದೇವರು ನೋಡ ಅಂದನಂತವ. ಹಾಗಾದ್ರೆ ತನ್ನ ತಾನು ಯಾವಾಗ ಅರಿತಾನೆ ಅವನೇ ನಿಜವಾದ ದೇವರು ನೋಡ, ಅವನೇ ದೇವರು, ಅವನು ಬಿಟ್ಟು ಮತ್ತೊಬ್ಬವಿಲ್ಲ. ಒಮ್ಮೆ ಶಿವನು ಸಭೆ ಕರೆದ. ಆ ಸಭೆಯೊಳಗೆ ಹೇಳ್ತಾನೆ ಶಿವ, ನಾನು ಎಲ್ಲಿರಬೇಕಪ್ಪ, ಎಲ್ಲಿರಬೇಕು? ಎಲ್ಲಿದ್ರೂ ಸಹಿತ ಜನ ಬಿಡ್ತಾ ಇಲ್ಲ ನನ್ನ, ಎಲ್ಲಿದ್ರೂ ಬಿಡ್ತಾ ಇಲ್ಲ, ಹೆಂಗೆ ಮಾಡೋದು? ಅದಕ್ಕೆ ಜನ, ಈ ಮಂದಿ ಐತಲ್ರಿ ಜನ, ಈ ಮರ್ತ್ಯ ಲೋಕದೊಳಗಿರುವಂಥ ಮಾನವರೆಲ್ಲ ಭಾಳ ಬೆರಿಕೆ ಅಂತಾನ ಶಿವ. ಯಾಕೆ ಬೆರಿಕೆ ಅಂತಾನಂದ್ರೆ, ಪ್ರತಿಯೊಬ್ಬ ದೇವರನ್ನು ನೋಡಿ ನೀನು, ಪ್ರತಿಯೊಬ್ಬ ದೇವರನ್ನು ನೋಡಿ ನೀವು, ಆ ಎಲ್ಲ ದೇವರು ಒಂದೊಂದು ಪ್ರಾಣಿಗಳನ್ನ, ಒಂದೊಂದು ಪಕ್ಷಿಗಳನ್ನ, ಒಂದೊಂದು ಹೂಗಳನ್ನ ತಮ್ಮ ವಾಹನವನ್ನಾಗಿ ಮಾಡಿಕೊಂಡಾರ. ಗಣಪತಿಯ ವಾಹನ ಯಾವುದ್ರಿ? ಯಾವುದು? ಇಲಿ. ಷಣ್ಮುಖನ ವಾಹನ ಯಾವುದು? ನವಿಲು. ಹೌದಾ? ಶಿವನ ವಾಹನ ಯಾವುದು? ಯಾವ್ದ್ರಿ? ನಂದಿ. ಬ್ರಹ್ಮನ ವಾಹನ ಯಾವುದು? ಯಾವ್ದ್ರಿ? ಅವನು ಯಾವಾಗಲೂ ಕುಂಡ್ರೋದು, ಹತ್ತಿ ಕುಂಡ್ರೋದು ಯಾವುದಂದ್ರೆ ಕಮಲ. ಆ ಕಮಲದೊಳಗೆ ಕೂತಿರ್ತ. ಎಲ್ಲ ದೇವರುಗಳು ಸಹಿತ, ಎಲ್ಲ ದೇವರುಗಳು ಒಂದೊಂದು ವಾಹನವನ್ನ, ಒಂದೊಂದು ಪ್ರಾಣಿಯನ್ನ, ಒಂದೊಂದು ಪಕ್ಷಿಯನ್ನ ತಮ್ಮ ವಾಹನವನ್ನಾಗಿ ಮಾಡಿಕೊಂಡಾರ. ಯಾವ ದೇವರರ ಈ ಮನುಷ್ಯನ ವಾಹನವನ್ನಾಗಿ ಮಾಡಿಕೊಂಡಾರನ್ರಿ? ಮಾಡಿಕೊಂಡಾರ? ನಿಮ್ಮೂರಾಗರ ಅದಾರ ಯಾವರ ಫೋಟೋದೊಳಗೆ ಮನುಷ್ಯ ವಾಹನ ಆಗ್ಯಾನ? ಯಾಕೆ ಮಾಡಿಕೊಂಡಿಲ್ಲ ಅಂದ್ರೆ ದೇವರಿಗೆ ಗೊತ್ತು, ಒಂದು ವೇಳೆ ಮನುಷ್ಯನನ್ನ ವಾಹನವನ್ನಾಗಿ ಮಾಡಿಕೊಂಡೆ ಅಂದ್ರ ವಾಹನದ ಮೇಲೆ ನಾನು ಕುಂಡ್ರುದಿಲ್ಲ, ನನ್ನ ಮೇಲೇನೆ ಆ ಮನುಷ್ಯ ಕುಂಡಿರ್ತಾನನ್ನೋದಕ್ಕಾಗಿ ದೇವರು ನಮ್ಮನ್ನು ವಾಹನವನ್ನಾಗಿ ಮಾಡಿಕೊಂಡಿಲ್ಲ. ದೇವರ ಮೇಲೇನೆ ಆಟ ಆಡಿಸುವಂಥ ಭಕ್ತರದೀವಿ ನಾವು. ದೇವರ ಮೇಲೆ ಹತ್ತಿಕೊಂಡಿರುವಂಥ ಭಕ್ತರು ನಾವು, ಜನಗಳು ನಾವು. ಅದಕ್ಕಾಗಿ ದೇವರು ಅಂತಾನ ಯಾವ ಮನುಷ್ಯನನ್ನು ವಾಹನವನ್ನಾಗಿ ಮಾಡಿಕೊಂಡಿಲ್ಲ. ಯಾಕೆ ಮಾಡಿಕೊಂಡಿಲ್ಲ ಅಂದ್ರೆ ಇದಕ್ಕೆ ಭಾಳ ಸಾಮಾನ್ಯ ಇರಗಲ್ಲ ನಾವು, ಭಾಳ ಬೆರಿಕಿರ್ತೀವಿ ನಾವು. ಎಷ್ಟು ಬೆರಿಕಿರ್ತೀವಿ ಅಂದ್ರೆ ದೇವರನ್ನೇ ಆಟ ಆಡಿಸುವಂಥ ಜನ ಇರ್ತೀವಂತ ಹೇಳ್ತೀನಲ್ಲ. ಒಮ್ಮೆ ಬರಗಾಲ ಬಂತು. ಬರಗಾಲ ಬಂದಂಥ ಸಂದರ್ಭದೊಳಗ ಭಗವಂತನನ್ನು ಕುರಿತು ತಪಸ್ಸು ಮಾಡಿದ. ಓ ದೇವರೇ, ನಮ್ಮ ನಾಡಿನಲ್ಲಿ ಮಳೆ ಇಲ್ಲ, ಬೆಳೆ ಇಲ್ಲ, ಬೆಳೆ ಇಲ್ಲ, ಮಳೆ ಇಲ್ಲ, ಅದರಿಂದಾಗಿ ನಾವೆಲ್ಲರೂ ಉಪವಾಸ ಇದ್ದೀವಿ, ಪ್ರಾಣಿ ಪಕ್ಷಿಗಳು ಹಾಹಾಕಾರದಿಂದ ಬದುಕ್ತಾವ, ದಯವಿಟ್ಟು ನಮಗೆ ಮಳೆಯನ್ನು ಕೊಡಪ್ಪ, ಪ್ರತ್ಯಕ್ಷ ಆಗಿ ಅಂತ ತಿಳ್ಕೊಂಡು ದೇವರನ್ನು ಕುರಿತು ತಪಸ್ಸು ಮಾಡಿದ. ದೇವರು ಪ್ರತ್ಯಕ್ಷ ಆದ. ಕೇಳಿದ, ಏನು ಬೇಕು? ಏನಿಲ್ಲ ದೇವ್ರ, ಸ್ವಲ್ಪ ಮಳೆ ಕೊಟ್ಬಿಡಪ್ಪ. ಮಳೆ ಕೊಡ್ತೀನಿ, ನಿನಗೆ ಮಳೆ ಕೊಟ್ರೆ ನೀ ನನಗೇನು ಕೊಡ್ತೀಯ ಅಂದ. ಅವಾಗ ದೇವ್ರಂತಾನ, ಏನಿಲ್ಲಪ್ಪ, ನಾವು ರೈತರದೇವಿ, ನೀ ಮಳೆ ಕೊಟ್ಟಿ ಅಂದ್ರೆ ನಾವು ಸುಂದರವಾಗಿ ಹೊಲವನ್ನು ಹದ ಮಾಡಿ ಬೀಜವನ್ನು ಬಿತ್ತಿ ಬೆಳೆಯನ್ನು ತೆಗೆದು ಆ ಬೆಳೆಯಿಂದ ಸಮೃದ್ಧವಾದ ಸಂಪತ್ತನ್ನು ಗಳಿಸಿ ನಾವು ಆರಾಮ ಊಟ ಮಾಡಿ ಬದುಕ್ತೀವಿ ಅಂತ ತಿಳ್ಕೊಂಡು ಆ ದೇವರಿಗೆ ಹೇಳಿದ. ದೇವರಂದ, ಮತ್ತು ರೈತದಾನಂದ್ರ ಇವನ ಕಡೆಯಿಂದ ಹಣ ಕೊಡೋಕ್ಕಾಗೋದಿಲ್ಲ, ಹಾಗಾಗಿ ಇವ ಬೆಳೆಯುವಂಥ ಬೆಳೆಯೊಳಗನ ಅರ್ಧ ಪಾಲು ಕೇಳಿಬಿಡಣ ಅಂದವ. ಅರ್ಧ ಪಾಲು. ಯಾವಾಗ ಅರ್ಧ ಪಾಲು ಕೇಳಾನಂದ, ಅವಾಗ ದೇವ್ರಂತಾನ, ನೀ ಬೆಳೆಯುವಂಥ ಬೆಳೆಯೊಳಗೆ ಅರ್ಧ ಪಾಲು ಕೊಡ್ತೇನೋ? ಓ ಕೊಡ್ತೀನಿ ಅಂದವ. ಕೊಡ್ತೀನಿ, ಯಾರು ಬೇಡಂತ. ಮತ್ತೆ ಶಿವನಿಗೆ ಹೇಳ್ತಾನ, ನಾನು ಯಾವ್ದು ಕೊಡ್ತೀನಿ ಅದನ್ನ ನೀ ತಗೋಬೇಕು, ಅರ್ಧ ಪಾಲು ಒಟ್ಟು. ಆಯ್ತಂದವ. ಶಿವ ಅನ್ಕೊಂಡಿದ್ದ, ಇವ್ ರೈತರಿಗೆ ನನ್ನಷ್ಟು ಬುದ್ಧಿಯಲ್ಲಿ ಇರ್ತೈತಿ ಅಂತ ಅವ ಅನ್ಕೊಂಡಿದ್ದ. ಯಾವಾಗ ಮಳೆಯನ್ನು ಕೊಟ್ಟ ಈ ರೈತ ಬೆಳೆಯನ್ನ ಬಿತ್ತಿದ. ಏನನ್ನ ಬಿತ್ತಿದ ಅಂದ್ರ ಈ ಶೇಂಗಾ ಬಿತ್ತಿದ್ ನೋಡ್ರಿ ಅವ, ಶೇಂಗಾ ಬಿತ್ತಿದ. ಸುಂದರವಾದ ಬೆಳೆ ಬಂತು. ಬೆಳೆ ಬಂದ ಮೇಲೆ ದೇವರು ಪ್ರತ್ಯಕ್ಷಕ್ಕಾನ, ಪ್ರತ್ಯಕ್ಷ ಆಗಿ ಕೇಳ್ತಾನ, ಏ ರೈತ, ಮಳೆ ಇಲ್ಲ ಅಂದಿ, ಮತ್ತೆ ಮಳೆ ಕೊಟ್ಟೆ, ನೀ ಬೆಳೆಯನ್ನು ಬೆಳ್ಕೊಂಡಿ, ಅದಕ್ಕೆ ನಂದು ಅರ್ಧ ಪಾಲು ಕೊಡು ಅಂದ. ಅವಾಗ ಶಿವನಿಗೆ ಹೇಳ್ತಾನವ, ನಿನಗೆ ಅರ್ಧ ಪಾಲು ಕೊಡ್ಬೇಕಲ್ಲ, ತಡಿ ನಾ ರಾಶಿ ಮಾಡ್ತೀನಿ, ಕೆಳಗೇನು ಮಣ್ಣಾಗಿರ್ತಾವಲ್ಲ ಅವೆಲ್ಲ ನನ್ನ ಪಾಲು, ಮ್ಯಾಲಿರುವಂಥ ಹೊಟ್ಟೆಲ್ಲ ನಿನ್ನ ಪಾಲಂದವ. ಶಿವ ಆಶ್ಚರ್ಯ ಆಗಿಬಿಟ್ಟ, ಏನೋ ನಿನಕಿನ ಶಾಣೆ ನಾ ಅನ್ಕೊಂಡಿದ್ದೆ, ನನಕ್ಕಿಂತ ಜಾಣ ನೀ ಅದೆಯಲ್ಲ, ಮ್ಯಾಲಿದ ಹೊಟ್ಟು ತಗೊಂಡು ನಾನೇನು ಮಾಡ್ಲು, ಕೆಳಗೆಲ್ಲ ಶೇಂಗಾ ಬೆಳೆದಿ, ಮ್ಯಾಲಿದ ಎದಕ್ಕೆ ಉಪಯೋಗ ಐತಿ, ನನಗೆ ಬೇಡ ಅಂದ. ಹಂಗಾರ ನೋಡಿ ನಿನ್ನ ಇಷ್ಟ, ಬೇಕಾದ್ರೆ ಒಯ್ಬೋದು, ಸಾಕಾರ ಬಿಡ್ಬೋದು, ಒಟ್ಟು ಬೆಳೆಯೊಳಗೆ ಅರ್ಧ ಪಾಲು ನಿನಗೆ ಕೊಟ್ಟಿನಂದ್ರ ತಗೋಬೇಕು ಅಂದ. ಆಯ್ತಾಳಪ್ಪ, ಮತ್ತೆ ಬರ್ತಿಲ್ಲ, ಅವಾಗ ಐತಿ ನಿನ್ನ ಕತಿ ಅಂದ. ಮತ್ತೊಂದು ಸಾಲ ಹಾಗೆ ಆಯ್ತು. ಮತ್ತೆ ತಪಸ್ಸಿ ಕುಂತ ದೇವರು ಪ್ರತ್ಯಕ್ಷ ಆದ, ಕೇಳಿದ, ಏನು? ಏನಿಲ್ಲಪ್ಪ, ಹೋದ್ಸಲ ಆಗಿತ್ತಲ್ಲ ಹಂಗಾಗೈತಿ, ಅದಕ್ಕೆ ಮತ್ತೇನು ಮಾಡಬೇಕು? ಆಶೀರ್ವಾದ ಮಾಡು, ಮಳಿ ಕೊಡು, ಮಳಿ ಕೊಡು ಅಂದ ತಕ್ಷಣ ಅವಾಗ ಶಿವ ಐಡಿಯಾ ಮಾಡ್ತಾನ, ನೋಡಪ್ಪ ಹೋದ್ಸಲ ಹಿಂಗಾಗಿತ್ತು, ಹಿಂಗಾಗಿತ್ತಲ್ಲ, ಈ ಸರ ಕೆಳಗಿಂದೆಲ್ಲ ನನಗ, ಮ್ಯಾಲಿದೆಲ್ಲ ನಿನಗಂದವ. ಕೆಳಗಿಂದೆಲ್ಲ ನನಗಂದ. ಅವ ತಿಳ್ಕೊಂಡಿದ್ದ ಶಿವ ಹೋದ್ಸಲ ಸಿಂಗ ಬೆಳೆದಾನ, ಈ ಸಲ ಸಿಂಗಾನು ಬೆಳಿತಾನಂದ್ರ ಕೆಳಗಿಂದ ನಾ ತಗೊಂಡ್ಬಿಡ್ತೀನಿ, ಮ್ಯಾಲಿದ ಹೊಟ್ಟೆ ಏನು ತಿಂತಾನ ನೋಡ ನೀವ ಅಂತ ತಿಳ್ಕೊಂಡು ರೈತನಿಗೆ ಹೇಳಿದ ಶಿವ. ಅವಾಗ ರೈತಂದ, ಆಯ್ತಾಳ ಹಂಗ ಮಾಡಣಂದ. ಆಯ್ತಾಳ ಆಯ್ತು ಹಂಗ ಮಾಡ, ಯಾರು ಬೇಡ ಅಂತಾರ, ನೀ ಹೇಳ್ತಿ ಅಂದ್ರೆ ನಿನ್ನ ಮಾತು ಯಾರು ಬಿಡ್ತಾರ, ನೀ ಹೆಂಗಂತಿ ಹಂಗ ಅಂದ. ಶಿವ ಅನ್ಕೊಂಡ ಶೇಂಗಾ ಬೆಳಿತೇನಿವ ಅಂತ ಕಾಣಕತ್ತಿದ್ದ ಕನಸು. ಯಾವಾಗ ಮಳೆ ಕೊಟ್ಟ ಈ ಬೆಳೆಯನ್ನ ಬಿತ್ತಿದಿವ, ಬೀಜ ಬಿತ್ತಿದ, ಏನು ಬಿತ್ತಿದ ಅಂದ್ರೆ ಜ್ವಾಳ ಬಿತ್ತಿದ ನೋಡ್ರಿ ಮಗ, ಜ್ವಾಳ ಬಿತ್ತಿದ. ಯಾವಾಗ ಜ್ವಾಳ ಬಿತ್ತಿದ, ತೆನಿಯೆಲ್ಲ ಬಂತು, ಸುಂದರವಾಗಿ ಫಸಲು ಬಂತು. ಜ್ವಾಳವನ್ನ ಕೊಯ್ಯುವಂತ ಸಂದರ್ಭದೊಳಗೆ ದೇವರು ಪ್ರತ್ಯಕ್ಷ ಆದ. ದೇವರು ಕೇಳ್ತಾನೇನೋ, ಏನು ಹೇಳಿದ್ದಿ? ನೀನ ಹೇಳಿ, ಏನು ಹೇಳಿದ್ದಿ? ಕೆಳಗಿಂದೆಲ್ಲ ನನಗಂದಿದ್ದೆ, ಮ್ಯಾಲಿದೆಲ್ಲ ನಿನಗಂದಿದ್ದೆ. ಹಂಗ ಅಂದ ತಕ್ಷಣ ತಡಿ, ಮ್ಯಾಲಿ ತೆನಿ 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 ಕೊಯ್ಕೊಂಬಿಡ್ತೀನಿ, ದಂಟು ಸಮೇತ ನೀನ ಒಯ್ ಅಂದವ.
ದೇವ್ರಂದ ಬಲು ಬೆರಿಕೆದನ ಮಗ ಇವ, ಇಷ್ಟು ಬೆರಕಿ, ಇಂಥ ಬೆರಿಕೆದಾನ, ದಂಟಟ್ಟ ತಗೊಂಡು ಹೋಗಿ ಏನ್ ಮಾಡ್ಲಿ, ಬರ್ತಿ ಬಾ ಮಗನ ಮತ್ತೊಂದ್ಸಲ ಅನ್ಕೊಂಡು ಮತ್ತೆ ಹೋದ. ಮೂರನೇ ಸಾರೆ ಮಳೆ ಆಗ್ಲಿಲ್ಲ, ಮತ್ತೆ ಕುಂತಿವ, ಮತ್ತೆ ಕೇಳಿದ. ಅವಾಗ ದೇವ್ರಂತಾನ, ಈ ಸಲ ಹೋದ್ ಸಲ ಮ್ಯಾಲಿಂದ ಕೇಳಿದ್ರ ಶೇಂಗಾ ಬಿತ್ತಿದ್ದ, ಈ ಸರಿ ಕೆಳಗಿಂದ ಕೇಳಿದ್ರ ಜೋಳ ಬಿತ್ತಿದ. ಈ ಸರಿ ಐಡಿಯಾ ಮಾಡಿ ವಿಚಾರ ಮಾಡಿ ಆ ಮಗನ ಬಿಡುದಿಲ್ಲ. ಈ ಸರಿ ನನಗೊಂದು ಸಲ ಹೊಟ್ಟು ತಿನ್ಸ್ಯಾನ, ಒಂದು ಸಲ ದಂಟು ಕಡಿಸ್ಯಾನ, ಈ ಸಲ ಅವನಿಗೆ ಕಡಿಸ್ತೀನಿ ಅಂತ ತಿಳ್ಕೊಂಡು ಅವಾಗ ಐಡಿಯಾ ಮಾಡಿ ಅವ ಅಂದ, ಮ್ಯಾಲಿದು ಕೆಳಗಿಂದು ನನಗೆ ಬೇಕು, ಏನಾರ ಬಿತ್ಕೇನಿ ಅಂದ. ಆಯ್ತಾಳ ಅಂದಿವ, ಯಾರು ಬೇಡ ಅಂತಾರ, ಆಯ್ತು ನೀ ಹೇಳಿ ಅಂದ ಬಳಿಕ ಅದನ್ನ ಬಿತ್ತೀನಂತ ಅಂದ ಮಗ ಮೆಕ್ಕೆಜೋಳ ಬಿತ್ತಿದ್ ನೋಡ್ರಿ. ಮೆಕ್ಕೆಜೋಳ ಬಿತ್ತಿದ, ಬೆಳೆ ಬರಕ್ ಹತ್ತು, ಸುಂದರವಾಗಿ ಮಳೆಯಾಗಿ ಬೆಳೆ ಬಂದ ಮೇಲೆ ರಾಶಿ ಮಾಡಬೇಕನ್ನುವಷ್ಟು ಅನ್ನುವಂಥ ಸಮಯದೊಳಗೆ ದೇವರು ಪ್ರತ್ಯಕ್ಷ ಆದ. ದೇವ್ರಂತ ನನ್ನಂದ ನನಗೆ ಕೊಡು, ತಡಿ ತಡಿ ತಡಿ, ನೀ ಏನೇನು ಕೇಳಿದ್ದಿ, ಮ್ಯಾಲಿದು ಕೆಳಗಿಂದು ಕೇಳಿದ್ದೆ, ತಡಿ ಮತ್ತೆ ಯಾಕೆ ಅವಸರ ಮಾಡ್ತೀನಿ, ನಡುವಿಂದ ನಡುವಿಂದ ಮುರ್ಕೊಂಡು ಬಿಡ್ತೀನಿ, ತೆನಿನ ತಗೊಂಡು ಹೋಗ್ಬಿಡು ಅಂದ. ದೇವರಿಗೆ ಆಟ ಆಡಿಸುವಂಥ ಭಕ್ತರು ನಾವಿದ್ದಾಗ ನಮನನ್ನ ವಾಹನವನ್ನಾಗಿ ಮಾಡಿಕೊಳ್ತಾನೇನು ದೇವರು? ಇಲ್ಲ. ಅದಕ್ಕಾಗಿ ದೇವರಿಗೆ ಆಟ ಆಡಿಸುವಂಥ ಭಕ್ತರು ನಾವದಿವಲ್ಲ, ನಮ್ಮಂಥ ಬೆರಕಿ ಜನ ಮತ್ತೊಬ್ಬರಿಲ್ಲ ಅಂತ ಎಲ್ಲ ದೇವಾನುದೇವತೆಗಳು ತಿಳ್ಕೊಳ್ತಾರಲ್ಲ. ನಾವಿಲ್ಲಿ ಒಂದು ವಿಚಾರ ಮಾಡಬೇಕು. ಭಗವಂತ ಸಭೆಯನ್ನು ಕರೆದಾಗ ಭಗವಂತ ಕೇಳ್ತಾನೆ ಒಂದು ಪ್ರಶ್ನೆ, ನಾನು ಎಲ್ಲಿ ಉಳಿಬೇಕಪ್ಪ, ಎಲ್ಲಿ ಇರಬೇಕು ನಾನು? ಒಬ್ಬ ಎದ್ದು ನಿಂತ, ನೀನು ಎಲ್ಲಿ ಇರೋದು ಬೇಡ, ಹಿಮಾಲಯದೊಳಗೆ ಹೋಗಿದ್ದು ಬಿಡು ಅಂದ ದೇವರಿಗೆ. ದೇವರಿಗೆ ಹಿಮಾಲಯದಲ್ಲಿ ಹೋಗಿ ಇರು ಅಂದ ತಕ್ಷಣ ದೇವ್ರಂತಾನ, ತಮ್ಮ ಹಿಮಾಲಯದೊಳಗೆ ಇರುವಂತ ನೀ ಹೇಳ್ತಿಯಲ್ಲ, ಇಂದಿಲ್ಲ ನಾಳೆ ಜನರು ಸಾಮಾನ್ಯರಲ್ಲ, ವೈಜ್ಞಾನದ ಯುಗ, ವಿಜ್ಞಾನದ ಯುಗ, ಒಂದಿಲ್ಲ ಒಂದು ದಿನ ಹಿಮಾಲಯ ಪರ್ವತವನ್ನು ಏರ್ತಾರ. ಈಗಾಗಲೇ ತೆನ್ಸಿಂಗ್ ಅನ್ನುವಂಥ ವ್ಯಕ್ತಿ ಹಿಮಾಲಯ ಪರ್ವತವನ್ನು ಏರ್ಯಾನಂದ್ರ ನಾ ಅಲ್ಲೇ ದಿನ ಅಂದ್ರೆ ಇಡೀ ಊರು ಜನನ ಏರಾಕ್ ಚಾಲೂ ಮಾಡ್ತಾರ, ನಾ ಅಲ್ಲಿ ಇರಾಕ್ ವಲ್ಯ ಅಂದ ಭಗವಂತ. ಮತ್ತೊಬ್ಬ ಒಂದ ಚಂದ್ರಲೋಕದೊಳಗಿದ್ದು ಬಿಡು ಹೋಗಿ. ಅವಾಗ ಅವನು ಹೇಳ್ತಾನೆ, ಚಂದ್ರಲೋಕವನ್ನು ಮುಟ್ಟುವಂತ ಜ್ಞಾನಿಗಳು ಈ ಭೂಮಿ ಮ್ಯಾಗ ಹುಟ್ಟ್ಯಾರ, ಹಾಗಾಗಿ ನಾನು ಅಲ್ಲಿ ಇರಾಕ್ ವಲ್ಲೆ ಅಂದ. ಅಲ್ಲಿದ್ರೂ ಸಹಿತ ಕಾಯಂ ಬರಾಕ್ ಹತ್ತಾರ, ಎಲ್ಲರೂ ನನಗೆ ಕಾಟ ಕೊಡಕ್ ಹತ್ತಾರ, ಅದಕ್ಕಾಗಿ ನಾನು ಇರೋದಿಲ್ಲ ಅಂದಾಗ ಒಬ್ಬ ವಯಸ್ಸಾಗಿರುವಂಥ ದೇವರು ಹೇಳ್ತಾನಂತೆ, ನೋಡಪ್ಪ ಶಿವನೇ, ನೀನು ಎಲ್ಲಿಯೂ ಚಂದ್ರಲೋಕದೊಳಗಿರಬೇಡ, ಹಿಮಾಲಯ ಪರ್ವತದಲ್ಲಿರಬೇಡ, ನೀನು ಇರೋದಾದ್ರೆ ಆ ಭಕ್ತನ ಮನಸ್ಸಿನೊಳಗೆ ಉಳ್ಕೋ. ಹೃದಯ ಅನ್ನುವಂಥ ಕಮಲ ಅನ್ನುವಂಥ ಹೃದಯ ಕಮಲದಲ್ಲಿ ನೀನು ವಾಸ ಮಾಡಿದರೆ ಅಲ್ಲಿಗೆ ಯಾರೂ ಬರೋದಿಲ್ಲ, ದಯವಿಟ್ಟು ಅಲ್ಲಿ ಹೋಗಿದ್ರೆ ನಿನಗೆ ಯಾವುದೂ ಕಾಟ ಇಲ್ಲ ಅಂದರು.
ಅವಾಗಿನಿಂದ ಭಗವಂತ ನಮ್ಮ ಹೃದಯ ಕಮಲದಲ್ಲಿ ವಾಸವಾಗಿದ್ದಾನೆ. ಅದಕ್ಕೆ ನಿನ್ನ ಹೃದಯ ಕಮಲದಲ್ಲಿ ಭಗವಂತ ಇರ್ತಾನಂದರೆ ಒಂದಿಷ್ಟು ಒಳಗ ಇಳಿದು ಆ ಹೃದಯ ಕಮಲವನ್ನು ವೀಕ್ಷಣೆ ಮಾಡುವಂಥ ಮನೋಭಾವ ನಮ್ಮದಾಗಬೇಕು. ಕಲ್ಯಾಣದ ಶರಣರು ಅಂತರಂಗವನ್ನು ಯಾವಾಗಲೂ ಶುದ್ಧಗೊಳಿಸಿಕೊಂಡು ಅಂತರಂಗದಲ್ಲಿ ಶಿವನಿರುವಂತೆ ತಾವೆಲ್ಲ ವ್ಯವಸ್ಥೆ ಮಾಡಿಕೊಂಡು ಅವರೇ ಈ ಭೂಮಿಯ ಮೇಲೆ ಶಿವನಾಗಿ, ದೇವರಾಗಿ, ಶರಣರಾಗಿ, ಶಿವಶರಣರಾಗಿ ಕಂಗೊಳಿಸಿದರು ಅನ್ನುವಂಥದ್ದು ತಿಳಿದು ಬರ್ತದೆ. ಹಾಗಾಗಿ ನಾವೆಲ್ಲರೂ ದೇವರನ್ನು ಕುರಿತು ನಾವು ನಿನ್ನೆಯ ದಿನ ಚಿಂತನೆ ಮಾಡಿದ್ದೇವೆ. ಇಂದು ಸಂಕ್ಷಿಪ್ತವಾಗಿರುವಂಥ ಚಿಂತನೆಯನ್ನು ನಾವು ಮಾಡೋಣ. ಅದು ಏನು ಅನ್ನೋದನ್ನು ಗವಾಯಿಗಳವರು ಹಾಡಾಡಿದ ಮೇಲೆ ಮುಂದಿನ ವಿಚಾರ.
ಶಿವ ಶಿವ ಎಂದರೆ ಭಯವಿಲ್ಲ.